ವಾರ ಪುರಾಣರೇ ಓದಿದೆ ಇಲ್ಲ?
ಹಾ.
ಯಾಕಡೆ ಮಾಡಿದಿ ಅಭ್ಯಾಸ?
ಹೌದು.
ಇದನ್ನೆಲ್ಲ ಬಿಟ್ಟಾನ್ರಿಪ್ಪ, ಈ ಕಡೆ ಬಂದಾನ್ರಿ ಇದನ್ನೆಲ್ಲ ತಗೊಂಡು.
ಎಲ್ಲಿ?
ಇನ್ನ ಪಕ್ಕ ಪುರಾಣ ಅಭ್ಯಾಸ ಆಗಿಲ್ಲ. ಹಾ ಹಾ.
ಎಲ್ಲಿ ದುಡ್ಕೊಂಡ ನೀವ?
ಇವು ದುಡ್ಕೊಂಡಾನ್ರಿ ಇಲ್ಲೇ.
ಕೌದ್ಯಾಗ.
ಕೌಂದ್ಯಾಗ.
ಕೌದ್ಯಾಗಿಲ್ರಿ, ಶೀರ್ಯಾಗ ದುಡ್ಕೊಂಡ.
ಹೆಣ್ಣ ಬಿಟ್ರ ವಶ ಆಗಲಿಲ್ಲ ಕೇಳ ಸೋರರಿಗೆ. ಗುರು ಸಿದ್ಧ ಹಂಬೈರಿ ಅಸಲ ನುಡಿಯಾರಿಸಿ ಎಟ್ಟಂಗ ಒದರಿಯದಂಗ ಮಲ್ಲಿಗೆ. ಸಾತಯ್ಯ ಅಲುಗೊಂಡ ಕರದ
ವೈರಿಗೆ ವೈರಿಗೆ ವೈರಿಗೆ.
ತೋಡಿದ್ರ ಹಾಡು ಹೋಗಬ್ಯಾಡ ಹಿಂದ ಪಿರಗೆ. ತುರತಾತನಿ ತಾಲೂಕದಾಗ ಪ್ರಖ್ಯಾತ ಬಾಯಿಗೆ. ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ. ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರಿದ ಕರದ ವೈರಿಯ. ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಪ್ರಕರಣ, ಹಿಂಗ ಬರದ ಪ್ರಕರಣ. ಏ ಗಜಾಸುರ ದೈತ್ಯನ ಮರಣ, ಮಾದೇವ್ಯಾಕ ತಗೊಂಡ ಪ್ರಾಣ. ಏ ಪರರ ಹತ್ಯೆ ಮಾಡೋದಾತ ಪಾಪ ಅಲ್ಲೇನ? ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಹೌದೇನ? ಅವನ ಖ್ಯಾತಿ ಹೌದೇನ? ಹುಡುಗಿ ನನ್ನ ಮುಂದೆ ನಡೀದಿಲ್ಲ ನಿನ್ನಾಟ.
ಮಾಡಬೇಡ ಡಿಸ್ಕೋ ಡ್ಯಾನ್ಸ.
ಹಾ ರೀ.
ಹಿಂಗಲ್ಲ ನಾವು.
ಏನು ಎಲ್ಲಿ ತಂದದ ಇದನ್ನ ಕರ್ಬಲ ಹಾಡಿನ ತೋಡಿ?
ಹಾ ಹಾ.
ಇದು ಗೀಗೆ ಪದ ಅಂದ್ರೆ ಒಪ್ಪುತ್ತದ?
ಹಾ.
ಇದನ್ನು ವಿಶೇಷ ಯಾರು ಹಾಡ್ತಾರಪ್ಪ ಅಂತಂದ್ರ ಕರ್ಬಲದವ್ರು ಹೆಚ್ಚು ತಗೋತಾರ್ರಿ ಇದನ್ನ.
ಹಾ ಹಾ.
ಇವಂದು ಆ ದಾಟಿ ಐತಿ ಇರ್ಲಿ, ಅವಂದು ಒಂದು ಕಲಾನ.
ಹಾ.
ಮತ್ತ ಏನಲ್ಲಕತ್ತೇನಪ್ಪ ಅಂದ್ರ ಇದು ಅಲ್ಲದ ಎಲ್ಲ ಅವನಿಂದ ಆಗೈತತ್ರಿ.
ಏನತ್ತಾನ? ಹಾ. ಹಾ.
ಎಲ್ಲ ಪರಮಾತ್ಮನಿಂದ ಆಗೈತತ್ತ ಹೇಳ್ಕೊತ ಬಂದಾನಪ್ಪ. ನಮಗ ತಿಳಿದತ್ ನಾವು ಹೇಳ್ಕೊತ ಬಂದೀವಿ. ಅದಕ್ಕ ಬಾಳಗಿರಿ ಅಪ್ಪನ ವಸ್ತದ್ರ ಕೇಳ್ತಾರು, ಮನ್ಯಾಗ ಗಂಡ ಕೂಸು ಹುಟ್ಟಿದ ಬಳಿಕ ಗಂಡ ದೇವ್ರಿಗೆ ಅಟ್ಟ ನೋಡ್ಕೊಳ್ಬೇಕು.
ಹಾ. ಹೌದ್ ಮತ್ತ.
ನಮ್ಮ ಹೆಣ್ಣು ಕೂಸುಗಳು ಹುಟ್ಲಿ ಶೆಟ್ಟಿಗೆ ನಡ್ಕೋತಾರ ಹೆಣ್ಮಕ್ಳ ಒಪ್ಪಗೋಣ.
ಹಾ.
ಗಂಡ ಕೂಸು ಹುಟ್ಟಿದ ಬಳಿಕ ಗಂಡ ದೇವರಿಗೆ ಅಟ್ಟ ನೋಡ್ಕೊಳ್ಬೇಕಲ್ಲ, ಹೆಣ್ಣು ದೇವರಿಗೆ ನಡ್ಕೊಳ್ಳೇನೋ ಕೊಳೆ ಬಿದ್ದಿತ್ತ ಕೇಳ್ತಾರ.
ಹಾ.
ಈಗ ಮನ್ಯಾಗ ಗಂಡ ಕೂಸು ಹುಟ್ಲಿ ಹೆಣ್ಣು ಕೂಸು ಹುಟ್ಲಿ ಶೆಟ್ಟಿವಿ ಉಡಿ ತುಂಬಿ ಆಕಿ ಕಾಯ್ಬಾನ ಕೊಟ್ಟ ಬಾಯವ್ವ ತಾಯಿ ನನ್ನ ಮಗನ ಹನಿವಾರ ಚೆನ್ನಾಗಿ ಬರೋದು ಹೋಗತ್ತ ಆಕಿಗೆ ಮತ್ತೆ ಕರಿಬೇಕು ಬರ್ಬೇಕು.
ಶೆಟ್ಟಿಗೆ ಹಾ. ಹಾ.
ನೀ ಎಲ್ಲ ಸುರೇಶ ನಿಮ್ ಮುತ್ಯನ ಕುಂಡ್ಲಿ ಬರ್ದಿಟ್ಟವ್ರು ನಾವು.
ಹಾ ಹಾ.
ಇಲ್ಲೇ ಹುಟ್ಟಬೇಕು, ಇಟ್ಟ ಹಾಡಿಕೆ ಮಾಡ್ಬೇಕು, ಹಾಡಿದ ರೊಕ್ಕ ಎಲ್ಲ ತಂದು ನನ್ನ ಕೈಯಾಗ ಕೊಡ್ಬೇಕು. ಸುಮ್ಮನ 10 ರೂಪಾಯಿ ಕೊಟ್ಟಾಗ ಎಲ್ರ ಸುಣ್ಣ ತಂಬಕ ತಿನ್ಕೋತ ಕಟ್ಟಿ ಕುಂಡಿರ್ಬೇಕು.
ಹಾ ಹಾ ಹೌದ್.
ಹಿಂಗ ನಿನ್ನ ಕುಂಡ್ಲಿ ಬರದವ್ರು ನಾವ. ನನ್ನ ಕಾಲಾಗಿನ ಕರಾದಿಯೋ ಎಟ್ಟು ಮಾತಾಡ್ಲಕತ್ತಿ?
ತುಳಿ ಒಮ್ಮೆ ಪಾತಾಳಕ್ ಹೋಗಂಗ.
ಬಾಳ ಹೇಳತ್ತೇನಿಪ್ಪ. ನಾ ಮಾಡೇನ್ರಿ, ನನ್ನಿಂದ ಆಗೈತ್ರಿ. ಒಂದ್ ಮಾತು ಸುದ್ದಿ ಹೇಳತ್ತೇನ.
ಮತ್ತೇನ?
ತಲಿ ಒಳಗ ಚಂದ್ರಾಮನ ಸುದ್ದಿ ತಂದ ನೋಡ್ರಿ ಈಗ ಬಂದು.
ಹಾ ಹಾ
ನೀನು ಚಂದ್ರಾಮ, ನಿನಗೊಂದ್ ಮಾತು ಕೇಳೇನ, ಏನ ಪರಮಾತ್ಮನ ಸುದ್ದಿ ಹೇಳ್ಕೊತ ಬಂದಿ.
ಹಾ.
ಪರಮಾತ್ಮಗೆ ಹೆಣ್ಣು ಕೊಟ್ಟವನ ದಕ್ಷ ಬ್ರಹ್ಮ, ಅವನ ಮಾವವ.
ಬ್ರಹ್ಮ. ಹೌದ್.
ಏನ ಹಳೆಯ ದೊಡ್ಡವ, ಏನ ಮಾವ ದೊಡ್ಡವ?
ಏ, ಮಾವ ದೊಡ್ಡವಲ್ಲ.
ಮಾವ ದೊಡ್ಡವ ಇದ್ದಂದ್ರ ಮತ್ತ ಈಗ ಹಳೆಯ, ಈಗ ಪರಮಾತ್ಮ ಯಾರ ದಕ್ಷ ಬ್ರಹ್ಮಗ?
ಹಳೆಯ.
ಹಳೆಯ.
ಹಾ.
ಹಾ, ಹೆಣ್ಣು ಕೊಟ್ಟ ಹಳೆಯ.
ಹೌದ್. ಹಾ.
ನೀ ಹೆಂಗ ದೊಡ್ಡವ ಆಗ್ತಿ?
ಹೌದ್ ಹೌದ್.
ನಿನ್ನ ಮ್ಯಾಲ ಒಬ್ಬ ಮಾವನ್ ದೊಡ್ಡವ ನನ್ನಂಗ ಆತಲ್ಲ.
ಹೌದ್ ಹೌದ್.
ದೇವಾನ ದೇವತೆಯರಿಗೆ ಮಾಯಾ ಬೆನ ಬಿಟ್ಟಿಲ್ಲ ತಮ್ಮ.
ಹಾ.
10 ತಲೆ ರಾವಣಗ ಮಾಯಾ ಬೆನ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ ಬಿಟ್ಟಿಲ್ಲ.
ಹಾ.
ಹೆಣ್ಣು ಬೇಡ, ಹೊಣ್ಣು ಬೇಡ, ಮಣ್ಣು ಬೇಡ ತಿಳಿ ತಪಾಗೈತಿದ್ದ ವಿಶ್ವಾಮಿತ್ರಗ ಮಾಯಾ ಬೆನ ಬಿಟ್ಟಿಲ್ಲ.
ಅವಾಗೇನ್ ಮಾಡಿದ?
ಬರೇ ಮೇನಕೆ ಕಾಲಾಗಿನ ಗೆಜ್ಜಿ ನಾದ ಕೇಳಿದ್ರೆ ಉಟ್ಕೊಂಡಿರುವಂತ ಕೈಪು ಒಂದ ಪೆಟ್ಟಿಗೆ ಥಟ್ಟಂದದೋ ಸುರೇಶ.
ಯಾರ್ದು?
ನಿಂದ ಅಲ್ಲ, ಅವ್ನ ಯಾನ್ ಸುದ್ದಿ ಹೇಳ್ತಿಲ್ಲ, ನಿಮ್ಮ ಅಪ್ಪನ ಅವನಿದು.
ಇವಂತೂ ಲಂಗಟಿಲ್ದ ಬಂದಾನ ಬಿಡು ಬರಾಗ.
ಮೂರು ಮಂದಿಗೆ ಲಂಗಟ ಇಲ್ಲಿ ಒಬ್ರಿ.
ಇರ್ಲಿ ಇರ್ಲಿ ಇರ್ಲಿ, ಶಾನೆ ಭಾಳ ಅನ್ರಿ.
ಹಾ.
ಸಣ್ಣದೊಂದ ಕ್ಯಾಲಿ ಅಂದ್ರಿ ಕೊಟ್ಟು ಬಿಡ್ರಿ ಅವ್ರಿಗೆ.
ಡಪ್ಪಟ್ಟು ಕಾಸು ಕೊಟ್ಟಿದ್ರೆ ಬಹಳ ಬೆಟ್ರಿ ತಪ್ಪು.
ಎಂತದವ್ವ ಈ ಗಂಡನ ಮನಿತಾನ, ನಾನು ಎಂದೇನ್ ಹಿಡದ ನೋಡುತ್ತ ಬಂದೆ, ಎಂದೇನ್ ಹಿಡದ ನೋಡುತ್ತ ಬಂದೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನಿತಾನ,
ಎಂತದವ್ವ ಈ ಬಾಡ್ಯಾನ ಮನಿತಾನ, ನಾನು ಎಲ್ಲಿ ನಿಡದ ನೋಡುತ್ತ ಬಂದೆ, ಎಲ್ಲಿ ನಿಡದ ನೋಡುತ್ತ ಬಂದೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನಿತಾನ. ಆ
ಎಂತದವ್ವ ಈ ಗಂಡನ ಮನಿತಾನ, ಎಂತದವ್ವ ಈ ಬಾಡ್ಯನ ಮನಿತಾನ. ನಾನು ಎಂದೇನ್ ಹಿಡದ ನೋಡುತ್ತ ಬಂದೆ, ಎಂದೇನ್ ಹಿಡದ ನೋಡುತ್ತ ಬಂದೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನಿತಾನ.
ಏ ಎಂತದವ್ವ ಈ ಜೋಗ್ಯನ ಮನಿತಾನ, ನಾನು ಎಲ್ಲಿ ನಿಡದ ನೋಡುತ್ತ ಬಂದೆ, ಎಲ್ಲಿ ನಿಡದ ನೋಡುತ್ತ ಬಂದೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನಿತಾನ. ಆ
ಮೊದಲ ನನ್ನ ಸೋದರ ಮಾವಗ ಬಾಳಿಟ ಬಡತಾನ,
ಬಾಳಿತ ಬಡತಾನ.
ನನ್ನ ತವರ ಮನೆ ಕಳ್ಳಂತ ತಾಯಿ
ಮಾಡ್ಯಾಳ ನಡತಾನ.
ಎಲ್ಲಿ ಕಳ್ಳಿಗೆ ಮುಳ್ಳ ಚೊಚ್ಚಲವ, ಕಳ್ಳಿಗೆ ಮುಳ್ಳ ಚೊಚ್ಚಲವ, ಸುಲಭಾನ.
ಎಲ್ಲ ಎಂತದವ್ವ ಈ ಬಾಡ್ಯಾನ ಮನಿತಾನ, ಎಂತದವ್ವ ಈ ಜೋಗ್ಯಾನ ಮನಿತಾನ. ನಾನು ಎಲ್ಲಿ ನಿಡದ ನೋಡುತ್ತ ಬಂದೆ, ಎಲ್ಲಿ ನಿಡದ ನೋಡುತ್ತ ಬಂದೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನಿತಾನ.
ಎಂತದವ್ವ ಈ ಗಂಡನ ಮನಿತಾನ, ಎಂತದವ್ವ ಈ ಭಾಡ್ಯನ ಮನಿತಾನ. ಆ ನಾನು ಎಂದೇ ಹಿಡದ ನೋಡುತ್ತ ಬನ್ನೆ, ಎಂದೇ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನಿತಾನ.
ಏ ಎಂತದವ್ವ ಈ ಬಾಡ್ಯಾನ ಮನಿತಾನ. ನಾನು ಎಂದೇ ನಿಡದ ನೋಡುತ್ತ ಬಂದೆ, ಎಂದೇ ನಿಡದ ನೋಡುತ್ತ ಬಂದೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನಿತಾನ.
ಹುಟ್ಟಿ ಬೀಸಿ ಹೊಟ್ಟಿ ಹಾಕಿನಿ ಸತ್ಯನ ಬೆಳತಾನ.
ಯಾವಾಗ? ಇವಕ್ಕ ಉಪಕಾರ ಇಲ್ಲಿ ಇವಕ್ಕ.
ಏ ಹಂಗಿಲ್ರಿಪ್ಪ, ನೋನು ಬಂದು ಇದಕ್ಕೆ ಏನೇನ ಜವಾಬ್ ಮಾಡ್ತಾನ. ಅದಕ್ಕ ನಮ್ಮ ಕಮಿಟಿ ಅವ್ರು ಹೇಳ್ಯಾರಿ ಮೊದಲ, ಯಾಕಂದ್ರ ಜರ ಅನುಭೋಗ ಬರುವಂತ, ಯಾಕಂದ್ರ ಈಗ ಟೈಮ್ನು ಹಾಕೋತ್ ಬರ್ಲಾಕತ್ತದ ಸ್ವಲ್ಪ.
ಅದಕ್ಕ ನಾನೇ ಏನತ್ತ? ಇರ್ಲಿ ಬಿಡ್ಕರೆ.
ಹಾ ಹಾ
ಒಬ್ಬ ಯಾವ ಅರ್ಧ ಶರೀರ ಹಂದಿದಿತ್ತ.
ಅರ್ಧ ಶರೀರ ಹಂದಿದಿತ್ತ, ಅರ್ಧ ಶರೀರ ಮನುಷ್ಯಂದಿತ್ತ.
ಹಾ, ನನಗತ್ತ ನಾವು ಹಂದಿಗತೆ ತಿರುಗಾಡ ಅವತಾರ ನಿನಗ.
ಹಾ ಹಾ ರೀ.
ಹಾ ಹಾ ಅಂದ್ರ ಅರ್ಧ ಶರೀರ ಹಂದಿದಿತ್ತು, ಅರ್ಧ ಶರೀರ ಮನುಷ್ಯಂದಿತ್ತು ಅಂತ ಹೇಳಿದಿ ತಮ್ಮ.
ಹ್ಮ್ ಹ್ಮ್ ಹೌದೌದು.
ಯಾಕೋ ಜರ ಫರಕ್ ಬರ್ಲಿಲ್ಲ, ಇದು ದಗದ ಬೇರೆ ಐತಿ.
ಹೆಂಗ?
ಯಾಕಂದ್ರ ತಲಿ ಮಾತ್ರ ಎದ್ರದಿತ್ತು, ಕುದುರಿದಿತ್ತು, ಕುದುರಿ ತಲಿ ಇತ್ತು, ಶರೀರ ಮನುಷ್ಯಂದಿತ್ತು.
ಹಾ, ಕುದುರೆ ತಲಿ.
ಅವನು ವಿಷ್ಣು ಆಗ್ಬೇಕಾಗಿತ್ತ ಅವತಾರ.
ಹಾ
ಒಮ್ಮೆ ಕುದುರಿ ತಲಿ ಬಂದೈತಿ, ಅವಂಗ ತಲಿ ಅಟ್ಟ ಕುದುರಿದಾಗೈತಿ, ಶರೀರ ಎಲ್ಲ ಮನುಷ್ಯ ಅಂದೈತಿ.
ಹಾ
ಅರ್ಧ ಹಂದಿದಿತ್ತು, ಅರ್ಧ ಪುರಾಣರೇ ಓದಿದೆ ಇಲ್ಲ, ಯಾಕಡೆ ಮಾಡಿದಿ ಅಭ್ಯಾಸ?
ಹಾ ಹೌದು.
ಇದನ್ನೆಲ್ಲ ಬಿಟ್ಟನ್ರಿಪ್ಪ, ಈ ಕಡೆ ಬಂದನ್ರಿ ಇದನ್ನೆಲ್ಲ ತಗೊಂಡು.
ಎಲ್ಲಿ?
ಇನ್ನ ಪಕ್ಕ ಪುರಾಣ ಅಭ್ಯಾಸ ಆಗಿಲ್ಲ. ಹಾ ಹಾ ಇವು ದುಡ್ಕೊಂಡನ್ರಿ ಇಲ್ಲೇ ಕೌಂದ್ಯಾಗ.
ಎಲ್ಲಿ ದುಡ್ಕೊಂಡ ನೀವ? ಕೌದ್ಯಾಗ.
ಕೌರ್ಯಾಗಿಲ್ರಿ, ಸೀರ್ಯಾಗ ದುಡ್ಕೊಂಡ ನೀವು ಕೈಲಿ.
ಹೌದು.
ಎಂತ ಅದ ಏನ್ ಹೇಳ್ತಾರ ನೋಡ್ರಿ. ಎಂತದವ್ವ ಈ ಗಂಡನ ಮನಿತಾನ, ಆ ನಾನು ಎಂದೇ ಹಿಡದ ನೋಡುತ್ತ ಬನ್ನಿ, ಎಂದೇ ಹಿಡದ ನೋಡುತ್ತ ಬನ್ನಿ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನಿತ.
ಏ ಎಂತಾದವ್ವ ಈ ಗಂಡನ ಮನಿತ, ಏ ಎಂತಾದವ್ವ ಈ ಬಾಡ್ಯಾನ ಮನಿತಾನ.
ನಾನು ಎಮ್ಮೆ ನೆಳದ ನೋಡುತ್ತ ಬಂದೆ, ಎಮ್ಮೆ ನೆಳದ ನೋಡುತ್ತ ಬಂದೆ, ಸುಖ ಇಲ್ಲ ಕಡಿತಾನ. ಎಂತಾದವ್ವ ಈ ಗಂಡನ ಮನೆತಾನ.
ಹುಟ್ಟಿ ಬೀಸಿ ಹೊಟ್ಟಿಗೆ ಹಾಕೇನಿ ಚಗ್ಗನ ಬೆಳತಾನ. ನನ್ನ ತಾಯಿ ತಂದೆಗೆ ತಿಳಿದಿಲ್ಲವ್ವ ಬಿದ್ದವ ಮಳತಾನ. ನನ್ನ ಕೊಟ್ಟೆನ ಸುಖ ಒಳ್ಳೆಲ್ಲವ, ಕೊಟ್ಟೆನ ಸುಖ ಒಳ್ಳೆಲ್ಲವ, ಕಂಡ ಬರಿತಾನ.
ಎಂತಾದವ್ವ ಈ ಗಂಡನ ಮನಿತಾನ, ಏ ಎಂತಾದವ್ವ ಈ ಭಾರ್ಯನ ಮನಿತಾನ. ನಾನು ಎಂದೇ ನೆಲದ ನೋಡುತ್ತ ಬಂದೆ, ಎಂದೇ ನೆಲದ ನೋಡುತ್ತ ಬಂದೆ, ಸುಖ ಇಲ್ಲ ಕಡಿತಾನ. ಎಂತಾದವ್ವ ಈ ಗಂಡನ ಮನಿತಾನ.
ಎಂತದವ್ವ ಈ ಗಂಡನ ಮನಿತಾನ, ಎಂತದವ್ವ ಈ ಹುಡುಗನ ಮನಿತಾನ. ನಾನು ಎಂದೇನ್ ಹಿಡದ ನೋಡುತ್ತ ಬನ್ನೆ, ಎಂದೇನ್ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನಿತಾನ.
ಏ ಎಂತಾದವ್ವ ಈ ಗಂಡನ ಮನಿತಾನ, ಎಂತಾದವ್ವ ಈ ಭಾರ್ಯನ ಮನಿತಾನ. ನಾನು ಎಂದೇ ನೆಲದ ನೋಡುತ್ತ ಬಂದೆ, ಎಂದೇ ನೆಲದ ನೋಡುತ್ತ ಬಂದೆ, ಸುಖ ಇಲ್ಲ ಕಡಿತಾನ. ಎಂತಾದವ್ವ ಈ ಗಂಡನ ಮನಿತಾನ.
ದೇಶದೋಳು ಲಾಠಣದಾಗ ಬಡಿಗರ ಮನಿತಾನ. ದೋಷ ಇಲ್ಲದ ಭೀಮಬಾಯಿ ತ್ರಾಸ ಕಳದಾಳ ಕಡಿತಾನ. ಕಡಿಗ್ಯಾದ್ರ ಭೀಮಾಬಾಯಿ, ಕಡಿಗ್ಯಾದ್ರ ಭೀಮಾಬಾಯಿ ಇರುವುದು ಲಾಠಣ. ಎಂತದವ್ವ ಈ ಗಂಡನ
ಮನಿತಾನ, ಎಂತಾದವ್ವ ಈ ಭಾರ್ಯನ ಮನಿತಾನ. ನಾನು ಎಂದೇ ನೆಲದ ನೋಡುತ್ತ ಬಂದೆ, ಎಂದೇ ನೆಲದ ನೋಡುತ್ತ ಬಂದೆ, ಸುಖ ಇಲ್ಲ ಕಡಿತಾನ. ಎಂತಾದವ್ವ ಈ ಗಂಡನ ಮನಿತಾನ.
ಎಂತದವ್ವ ಈ ಗಂಡನ ಮನಿತಾನ. ನಾನು
ಎಂದೇ ನೆಲದ ನೋಡುತ್ತ ಬಂದೆ,
ಎಂದೇನ್ ಹಿಡದ
ನೋಡುತ್ತ ಬಂದೆ, ಸುಖ ಇಲ್ಲ ಕಡಿತಾನ. ಎಂತಾದವ್ವ ಈ ಬಾಡ್ಯನ ಮನಿತಾನ.